Hi, welcome back to Meena YouTube channel. ಕ್ಲಾಸ್ಗೆ ಹೋಗೋಕೆ ರೆಡಿಯಾಗಿದ್ದೀನಿ. ತಲೆ ಒಂದು ಬಾಚ್ಕೋಬೇಕು ಅಷ್ಟೇ. ಇವತ್ತು ಫ್ರೀ ಹೇರ್ ಬಿಡ್ತಾ ಇಲ್ಲ, ಎತ್ತಿ ಪೋನಿ ಹಾಕ್ತಾಯಿದ್ದೀನಿ. ಏನಂತಾರೆ ಅದನ್ನು, ಪುಕ್ಕ ಏನಂತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ರಿಬ್ಬನ್ ಹಾಕ್ತಾಯಿದ್ದೀನಿ ಎತ್ತಿ, ಓಕೆನಾ? ಕೂದಲೆಲ್ಲ ಕ್ಲೀನಾಗಿ ಎತ್ತಿ ಕಟ್ತಾಯಿದ್ದೀನಿ. ಇನ್ನೊಂದು ಏನಂದರೆ, ಮಲಗ್ಬಿಟ್ಟಿದ್ದೆ ಹುಡುಗರನ್ನೆಲ್ಲ ಕಳಿಸ್ಬಿಟ್ಟು. ಸೀರಿಯಸ್ಲಿ ತಿಂಡಿನೂ ತಿಂದಿರಲಿಲ್ಲ. ಹುಡುಗರನ್ನೆಲ್ಲ 9 ಗಂಟೆಗೆ ಕಳಿಸ್ಬಿಡ್ತೀನಿ. ವ್ಯಾನ್ ಬರುತ್ತೆ, ಹೋಗ್ತಾರೆ. ಅವ್ರಿಗೆ 8:45ಗಿರೋದು, ಬಟ್ ವ್ಯಾನ್ ಟೈಮಿಂಗ್ಸ್ ಒಂದೊಂದು ಸತಿ ಒಂದೊಂದು ಟೈಮಿಗೆ ಬರುತ್ತೆ. ಸೊ ಅವರೆಲ್ಲರನ್ನೂ ಕಳಿಸಿ ನಾನೇನು ಮಾಡಿದ್ದೀನಿ, ಮಲಗ್ಬಿಟ್ಟಿದ್ದೀನಿ. ಯಾಕೆ ಮಲಗಿದ್ದೀನಿ ಅಂದರೆ, ರಾತ್ರಿ 2 ಗಂಟೆ ಆದರೂ ನಿದ್ದೆ ಮಾಡಿಲ್ಲ. 5 ನಿಮಿಷ ಅಂತ ಫೋನ್ ಇಟ್ಕೊಂಡಿದ್ದೆ ಅಷ್ಟೇ ನಾನು. ಅದು 5 ನಿಮಿಷ ಹೋಗಿ 2 ಗಂಟೆ ತನಕ ಆಗಿದೆ, ಓಕೆನಾ? ಏನು ಮಾಡೋಣ, ಅಷ್ಟು ತನಕ ನಿದ್ದೆ ಕೆಟ್ಟ ಮೇಲೆ ಇವಾಗ ನಿದ್ದೆ ಮಾಡಲೇಬೇಕಲ್ವಾ? 1 ಅವರ್ ಅಲಾರಾಮು ಇಟ್ಟಿಲ್ಲ ಸದ್ಯ. ನನ್ನ ಮೈಂಡ್ಗೆ ಕರೆಕ್ಟಾಗಿ 10:15ಗೆ ಎಚ್ಚರ ಆಗಿದೆ. ನನ್ನ ಮೈಂಡೇ ಎದ್ದೊಳ್ಸಿದೆ ನನ್ನ ಅದೇ ಅಲಾರಾಮ್ ನನಗೆ, ಅಲ್ವಾ? ನಾವು ಒಂದು ಸತಿ ಮೈಂಡ್ ಸೆಟ್ ಆಗಿಬಿಟ್ರೆ ನಾವು ಅದೇ ಥರ ಅಂತ ಅನ್ಕೋತೀನಿ. ಆ್ಯಂಡ್ ತಿಂಡಿ ಎಲ್ಲ ಆಯಿತು, ಫ್ರೆಶ್ ಅಪ್ ಎಲ್ಲ ಆಯಿತು. ಇವಾಗ ಹೊರಡ್ತಾ ಇದ್ದೀನಿ. ಸ್ಯಾರಿ ಕ್ಲಾಸ್ ಮುಗೀತು. ಸೊ ಸ್ಯಾರೀಸ್ ಎಲ್ಲ ತೆಗೆದು ಹಾಕಬೇಕು ಬ್ಯಾಗಿಂದ. ಇವತ್ತೇನು ಕ್ಲಾಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಯರಿಂಗ್ ಎಲ್ಲೋ ಇಲ್ಲಿ ಬಿಚ್ಚಿಟ್ಟಿದೆ. ಏನು ಕ್ಲಾಸ್ ಮಾಡ್ತಾರೆ ಇವತ್ತು ಅಂತ ಗೊತ್ತಿಲ್ಲ. ಸ್ಯಾರಿ ಕ್ಲಾಸ್ ಮಾತ್ರ ಮುಗ್ದಿದೆ ಅಂತ ಹೇಳಿದ್ರು ನಿನ್ನೆ. ಸೊ ದುಪ್ಪಟ್ಟದಲ್ಲೆಲ್ಲ ಹೇಗೆ ಪಿನ್ ಮಾಡಬೇಕು ಅಂತ ಹೇಳಿ ಲೆಹೆಂಗಾಗೆ ಮತ್ತು ಸ್ಯಾರಿ ಮೇಲೆ ಎಲ್ಲ ನಿನ್ನೆ ಕ್ಲಾಸಲ್ಲಿ ಹೇಳ್ಕೊಟ್ರು. ಅದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಸು ನಿಮಗೆ ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ, ಇಲ್ಲ ಅಂದರೆ ಗೊತ್ತಾಗಲ್ಲ ಅಷ್ಟೇ. ಇವತ್ತು ಏನಿಲ್ಲ, ಮಾಮೂಲಿ ಒಂದು ಲಂಚ್ ಬ್ಯಾಗ್, ಲಂಚು ಮತ್ತು ಬ್ಯಾಗು, ವಾಟರ್ ಬಾಟ್ಲು ಅದಷ್ಟನ್ನು ತೊಗೊಂಡು ಹೋಗುವ. ಬುಕ್ಕು ಬ್ಯಾಗ್ ಒಳಗಡೆನೇ ಇದೆ. ಇದನ್ನೆಲ್ಲ ತೆಗ್ದಿದ್ದಾನೆ ಆಚೆ, ಬಂದಮೇಲೆ ಸೋರಿಸ್ಕೊಳ್ಳೋಣ. ಸ್ಕರ್ಟು ಅವತ್ತಿಂದ ಬ್ಯಾಗ್ ಒಳಗಡೆನೇ ಇದೆ ನೋಡಿ. ಬುಕ್ಕು ಅದೊಂದೇ ಇವತ್ತು. ಬ್ಯಾಗು ತೂಕ ಇಲ್ಲ ಇವತ್ತು. ಮತ್ತು ಲಂಚ್ ಹಾಕಿಟ್ಕೊಂಡಿದ್ದೀನಿ. ಟೊಮೊಟೊ ಬಾತ್ ಮಾಡಿದ್ದೆ, ಅದನ್ನೇ ತೊಗೊಂಡಿದ್ದೀನಿ. ದಿನಾ ತಿಂಡಿ ಏನು, ಅಡುಗೆ ಏನು, ಸಾಂಬಾರೇನು, ಇದೇ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ನಿಮಗೂ ಹಾಗೆ ಅಲ್ವಾ? ಎಲ್ಲರ ಮನೇಲೂ ಅದೇ ಒಂದು ದೊಡ್ಡ ತಲೆನೋವು. ಇದು ನೋಡಿ, ಆ್ಯಕ್ಚುಲಿ ನನ್ನ ಫ್ರೆಂಡ್ ಕೊಟ್ಟಿದ್ದು, ಫ್ರೆಂಡ್ ಅನ್ನೋದಕ್ಕಿಂತ ಲಕ್ಷ್ಮಿ ಅಕ್ಕ ಕೊಟ್ಟಿದ್ದು. ಅದೇ ಪಾರ್ಟ್ನರ್ ಅಂತ ಹೇಳ್ತೀನಲ್ಲ, ನಾನು ಕೆಲಸ ಮಾಡಬೇಕಾಗಿದ್ದಾಗ ಕೊಟ್ಟು 10 ಡೇಸ್ ಮೇಲಾಗಿದೆ. ನಾನು ಯಾವಾಗ ಲಾಸ್ಟು ಕೆಲಸ ಬಿಟ್ಟಿದ್ದು 25ಗೆ, 20, ಹಾಂ ಕರೆಕ್ಟ್, 25ಗೆ ಬಿಟ್ಟಿದ್ದು. ಅವತ್ತು ಕೊಟ್ಟಿದ್ದು ಇವತ್ತು ಅದನ್ನ ಇದನ್ನ ಈಗಲೂ ಇವತ್ತು ಕೊಟ್ಟಿರೋ ಥರ ಇದೆ. ಸ್ವಲ್ಪನೂ ಮೆಲ್ಟು ಸಹ ಆಗಿಲ್ಲ ನೋಡಿ, ಹೆಂಗಿಟ್ಕೊಂಡಿದ್ದೀನಿ ನಾನು.
ನನಗೆ ತಿನ್ನೋಕ್ಕೆ ಮನ್ಸು ಬರ್ತಾ ಇಲ್ಲ. ಇಲ್ಲಾಂದಿದ್ರೆ ಇಷ್ಟು ತನಕ ನಾನು ಡೈರಿ ಮಿಲ್ಕ್ ಬಿಡೋಳೇ ಅಲ್ಲ. ಬಟ್ ಏನೋ ಅವ್ರು ಕೊಟ್ಟಿರೋ ಅವ್ರ ಪ್ರೀತಿ ಇದೆಯಲ್ಲ, ಅದು ದೊಡ್ಡದು. ಅದಕ್ಕೆ ಇದು ನನಗೆ ತಿನ್ನೋಕ್ಕೆ ಗೊತ್ತಿಲ್ಲ. ಆ್ಯಂಡ್ ಒಂದು ಸೆಕೆಂಡ್ ಇದೆ, ನನಗೆ ಓಲೆ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಇದು ಹಾಕ್ಕೊಂಡಿದ್ದೆ ಒಂದು ಇದರಲ್ಲಿ ಹೇಳಿದ್ದೀನಿ, ಓಕೆನಾ, ವೀಡಿಯೋದಲ್ಲಿ. ಇದು ಉಷಕ ಅನ್ನೋರು ಕೊಟ್ಟಿದ್ದು ನೋಡಿ. ಇದು ಪಿಕಾಕ್ ಇದೆ, ಪಿಕಾಕ್ ಡಿಸೈನು, ಕೆಳಗಡೆ ಒಂದು ಜುಮ್ಕ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಲಾಸ್ಟ್ ಡೇನೇ ಇದನ್ನು ಅವ್ರು ನನಗೆ ಕೊಟ್ಟಿದ್ದು, ಉಷಕ ಅನ್ನೋರು ಇದನ್ನು ಕೊಟ್ಟರು. ಆ್ಯಂಡ್ ಇದು ಮಾಮೂಲಿ ನನ್ನ ಫ್ರೆಂಡ್, ನೀವೆಲ್ಲ ನೋಡಿರ್ತೀರಲ್ಲ ವೀಡಿಯೋದಲ್ಲಿ, ಫೋಟೋದಲ್ಲಿ ಎಲ್ಲ, ಯಮುನಾ ಅವಳು ಕೊಟ್ಟಿದ್ದು, ಓಕೆನಾ. ಇದು ಜುಮ್ಕ ದೊಡ್ಡದು ಸ್ಯಾರಿಗಳಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವಳು ಈ ಥರ ಕೊಟ್ಟಳು. ಆ್ಯಂಡ್ ಇದು ಉಷಕ ಕೊಡ್ತು. ಈ ಚಾಕ್ಲೇಟ್ ಬಂದು ಲಕ್ಷ್ಮಿ ಅಕ್ಕ ಕೊಡ್ತು. ಈ ಮೂರು ಗಿಫ್ಟು ನನಗೆ ಬರೋ ಟೈಮಲ್ಲಿ ಸಿಕ್ಕಿದ್ದು. ತುಂಬ ತುಂಬ thanks ಅವ್ರಿಗೆ. ಅದು ಹೇಳೋಕ್ಕೂ ಆಗಲ್ಲ thanks ಅಂತ ಹೇಳೋಕ್ಕೆ, ಆ ಪ್ರೀತಿಗೆ ಪದಗಳೇ ಇಲ್ಲ. Thanks ಅಂತ ಹೇಳಿ ಮುಗ್ಸೋಕ್ಕೆ ನಾನು ಇಷ್ಟಪಡೋದು ಇಲ್ಲ, ಓಕೆನಾ. ಸೊ ಅದರಿಂದ ಅದನ್ನು ತಿಂದೆ, ಆ ಚಾಕ್ಲೇಟ್ನ ಹಂಗೆ ಇಟ್ಕೊಂಡಿದ್ದೀನಿ. ಇವತ್ತು ಬ್ಲ್ಯಾಗ್ ಕೈ ಹಾಕೊಂಡು ಡೈಲಿ ನೋಡ್ತಾ ಇರ್ತೀನಿ, ಬಟ್ ತಿನ್ನಲ್ಲ. ಇವತ್ತು ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ, ಓಕೆನಾ. ಇವಾಗ ಹೊರಡೋಣ, ಟೈಮ್ ಆಗಿಬಿಟ್ಟಿದೆ. ಅದೆಲ್ಲ ಹಂಗೆ ಇರಲಿ, ಬಂದು ಸೋರಿಸ್ಕೋತೀನಿ. ಬಾಟ್ಲೆ ತೊಗೊಂಡೋಗ್ತಿರ್ಲಿಲ್ಲ ನಾನು, ಬ್ಯಾಗ್ ತೂಕ ಇತ್ತು ಅಂತ ಹೇಳಿ. ಇವತ್ತು ಸ್ಯಾರಿಗಳನ್ನೆಲ್ಲ ತೆಗ್ದಿಟ್ಟಿದ್ದೀನಲ್ಲ, ಬಾಟ್ಲ್ ಹಾಕೊಳ್ಳೋಣ. ಅಲ್ಲಿ ಬಾಟ್ಲೊಂದು ತೊಗೊಂಡೋಗಿ ಅಲ್ಲಿ ನೀರು ಇಟ್ಕೊಳ್ಳೋಣ ಅಂದರೆ ಒಂದೊಂದು ದಿನ ನೀರು ಇಟ್ಟಿರ್ತಾರೆ, ಒಂದೊಂದು ದಿನ ನೀರೇ ಇಟ್ಟಿರಲ್ಲ, ಊಟಕ್ಕೆ ನೀರಿರಲ್ಲ, ಆಗಾಗ್ಬಿಡುತ್ತೆ. ಊಟ ಮನೆಯಿಂದ ತೊಗೊಂಡೋಗಿ ನೀರಿಗೆ ದುಡ್ಡು ಕೊಟ್ಟು ತೊಗೋಬೇಕು, ವಾಚೆ ಹಾಕೋಲಿಲ್ಲ, ಆ ಥರ ಆಗುತ್ತೆ. ಸೊ ಅದಕ್ಕೆ ಇವತ್ತು ತೊಗೊಂಡಿದ್ದೀನಿ, ಹೊರಟಿದ್ದೀನಿ ಇವಾಗ. ಆಯ್ತು, ಇಲ್ಲೇ 10:40 ಆಯಿತು. ಹೋಗೋ ತನಕ ನೆನ್ನೆ ಥರ ಎಡವಟ್ಟಾಗದೆ, ಮೊನ್ನೆ ಥರ ಬಸ್ ಸಿಕ್ಕದೆ, ನೆನ್ನೆ ಥರ ಇನ್ನೆಲ್ಲೋ ಹೋಗಿ ಇಳಿದೆ. ಕರೆಕ್ಟಾಗಿ ಹೋದರೆ ಕರೆಕ್ಟಾಗಿ ಹೋಗಿ ರೀಚ್ ಆಗ್ತೀನಿ, ಇಲ್ಲಾಂದರೆ ಎಡವಟ್ಟು ಮಾಡ್ಕೊಂಡು ಹೋದರೆ ಎಲ್ಲೆಲ್ಲೋ ಹೋಗಿ ರೀಚ್ ಆಗಿರ್ತೀನಿ ಅಷ್ಟೇ. ಮತ್ತು ಕ್ಲಾಸಸಲ್ಲಿ ಏನು ಮಾಡಿದ್ರು ಅಂತ ಹೇಳಿ ನಾನು ವೀಡಿಯೋ ಹಾಕ್ತೀನಿ, ಓಕೆನಾ. ಇವತ್ತೇನು ಅಷ್ಟೊಂದು ಬಿಸಿಲಿಲ್ಲ, ಹಾಗಾಗಿ ಏನು ಅನ್ನಿಸ್ತಾ ಇಲ್ಲ. ಬಿಸಿಲಿದ್ದಾಗ ಓಡಾಡೋದೇ ಕಷ್ಟ ಅಂತ ಅನಿಸ್ಬಿಡುತ್ತೆ. ಸೊ ಹೋಗ್ತಾ ಇದ್ದೀನಿ ನಾನು ರೆಡಿಯಾಗಿ. ಇದು ನನ್ನ ಔಟ್ಫಿಟ್, ಎಷ್ಟೊಂದು ಸತಿ ನೋಡಿದ್ದೀರಾ ವೀಡಿಯೋದಲ್ಲಿ, ರೀಲ್ಸಲ್ಲಿ ಎಲ್ಲ. ಸೊ ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಏನು ಗೊತ್ತಾ, ಈ ಬ್ಯಾಂಗ್ಳೂರ್ಲಿ ಟೈಮಿಗೆ ಸರಿಯಾಗಿ ಹೋಗಿ ರೀಚ್ ಆಗಬೇಕು ಅಂತ ಅಂದ್ಕೊಳ್ಳೋದು ನಮ್ಮ ಮೇಲೆ ಡಿಪೆಂಡ್ ಆಗಿರಲ್ಲ ಅನಿಸುತ್ತೆ ಅಲ್ವಾ? ಯಾಕೆ ಅಂದರೆ ಟೈಮಿಗೆ ಸರಿಯಾಗಿ ಬರೋದು ಒಂದು ಬಸ್ಸು ಬರಲ್ಲ, ಇಲ್ಲಾಂದರೆ ಸಿಗ್ನಲ್ ಬಿಡಲ್ಲ. ಸೊ ಟೈಮಿಗೆ ಸರಿಯಾಗಿ ರೀಚ್ ಆಗ್ತೀವಿ ಅಂತ ಅಂದ್ಕೊಳ್ಳೋದು ತಪ್ಪು. ಅದ್ರ ಮೇಲೆ ಡಿಪೆಂಡ್ ಆಗೋದು ಈ ಬಸ್ ಮೇಲೆ, ಸಿಗ್ನಲ್ ಮೇಲೆ ಅಲ್ವಾ? ನೀವೇನಂತೀರಾ?
ನೋಡಿ, ಎಲ್ಲ ಕೆಳಗಡೆನೆ ಕೂತವ್ರೆ, ಓಪನ್ ಆಗಿಲ್ಲ ಡೋರು ಅಂತ ಇವಾಗ ಹೋಗ್ತಾ ಇದ್ದಾರೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಟೈಮ್ ಕರೆಕ್ಟಾಗಿ ತಲುಪಿದ್ದೀನಿ ಇವತ್ತು, ಬಸ್ ಕರೆಕ್ಟಾಗಿ ಬಂತು ಅಂತ ಹೇಳಿ. ಹಿಂದೆ ಒಬ್ರು ಬರ್ತಿದ್ದಾರೆ, ಅವರು ಕವರ್ ಆಗ್ತಾ ಇಲ್ಲ. ನೋಡಿ, ಇವಾಗ ಬರ್ತಾರೆ. ಸೊ ಹೋಗ್ತಾ ಇದ್ದೀವಿ ಇವಾಗ. ಇವತ್ತು ಏರ್ ಕಿಟ್ ಕ್ಲಾಸ್ ಇತ್ತು, ಅಂದರೆ ಏರ್ ಆಕ್ಸೆಸರಿ ಕ್ಲಾಸಸ್ ಇತ್ತು ಇವತ್ತು. ಫುಲ್ ಏರ್ ಬಗ್ಗೆನೇ ಹೇಳ್ಕೊಡ್ತಾ ಇದ್ದಾರೆ.
ಹೌದು.
ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಥಿಯರಿಯಲ್ಲಿ ಹೇಳ್ಕೊಟ್ರು ಮತ್ತು ಅದೆಲ್ಲ ಡೆಮೋ ಕೊಟ್ಟರು. ನಂದು ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದಾರೆ ನೋಡಿ ನೀವೇ.
Hi guys, welcome back to my YouTube channel.
ಇಲ್ಲ ಮಿಷನ್ಸ್ ಯೂಸ್ ಮಾಡ್ತೀರಾ ಅಂದರೆ ತುಂಬ ಪ್ಲಗ್ ಇರಲ್ಲ, ಒಂದೇ ಪ್ಲಗ್ ಇರುತ್ತೆ. ಸೊ ಒಂದೇ ಪ್ಲಗ್ಗಲ್ಲಿ ನಿಮಗೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಎಕ್ಸ್ಟೆನ್ಷನ್ ಬಾಕ್ಸ್ ತುಂಬ ಇಂಪಾರ್ಟೆಂಟ್. ಸೊ ಎಕ್ಸ್ಟೆನ್ಷನ್ ಬಾಕ್ಸ್ನ ನೀವು ಕ್ಯಾರಿ ಮಾಡಲೇಬೇಕು, ಅಟ್ಲೀಸ್ಟ್ ಒಂದಾದರೂ. ಎನಿ ಬ್ರ್ಯಾಂಡ್, ನಿಮ್ಗೆ ಯಾವ ಬ್ರ್ಯಾಂಡ್ ಇಷ್ಟ ಆಗುತ್ತೋ ಆ ಬ್ರ್ಯಾಂಡ್ ತೊಗೊಳ್ಳಿ. ಈ ಥರದ್ದು ತೊಗೊಳ್ಳಿ, 4 ಇರೋದು. ಸೊ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ, ಓಕೆನಾ? ಇದು important. Next hair dryer Iconic ತೊಗೊಳ್ಳಿ. ಐಕಾನಿಕ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಐಕಾನಿಕ್ ಬ್ರ್ಯಾಂಡ್ ಏನಕ್ಕೆ ಚೆನ್ನಾಗಿರುತ್ತೆ ಅಂದರೆ, ಸೊ ನಿಮಗೆ ಸೆಲ್ಫಿಗಲ್ಲ ನಾನು ಹೇಳ್ತಿರೋದು, ಬ್ರೈಡಿಗೆ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಹೇರ್ ಜಾಸ್ತಿ ಡ್ಯಾಮೇಜ್ ಆಗಲ್ಲ. ಆ್ಯಂಡ್ ಕ್ರಿಂಪರ್ ಆಗಿರ್ಬೋದು, ಕರ್ಲರ್ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ಸ್ಟೇ ಕೊಡುತ್ತೆ ಐಕಾನಿಕ್. ಸೊ ಅದಕ್ಕೋಸ್ಕರ ಕ್ರಿಂಪರಲ್ಲಿನೂ ಈ ಥರ ಸ್ಮಾಲ್ ಗ್ಯಾಪ್ ಕೊಡುತ್ತಲ್ಲ, ಅದನ್ನು ತೊಗೊಳ್ಳಿ. ಸೊ ಬಿಗ್ ಗ್ಯಾಪ್ ಕೊಡೋದನ್ನು ತೊಗೊಬೇಡಿ, ಯಾಕೆ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ನಿಮ್ಮ ಹೇರ್ ಸ್ಟೈಲು ಅಂದರೆ ಕ್ರಿಂಪರ್ನ ಸ್ಮಾಲ್ ಗ್ಯಾಪ್ ಇರೋದನ್ನ ತೊಗೋಬೇಕು ನೀವು, ಓಕೆನಾ? ಸೊ ಡ್ರೈಯರ್ ಇಂಪಾರ್ಟೆಂಟು. ಡ್ರೈಯರ್ ಯಾಕೆ ಇಂಪಾರ್ಟೆಂಟು ಅಂದರೆ, ಮುಹೂರ್ತಂನಲ್ಲಿ ಅವರು ಹೇರ್ ವಾಶ್ ಮಾರ್ನಿಂಗ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದರಲ್ಲಿ ನಿಮಗೆ ಹೇರ್ ಕ್ರಿಂಪರ್ ಹೇರ್ ವಾಶ್ ಒಂದು ಸ್ವಲ್ಪನೂ ಹೇರ್ ವೆಟ್ಟಿದ್ರೆ ಇಲ್ಲ ಆಯ್ಲಿ ಇದ್ದರೆ ಕ್ರಿಂಪರ್ ನಿಲ್ಲಲ್ಲ, ಓಕೆನಾ? ಮಿಷನ್ ವರ್ಕ್ ನಿಲ್ಲಲ್ಲ. ಸೊ ಅದಕ್ಕೋಸ್ಕರ ನಿಮ್ಮದು ಹೇರ್ ಡ್ರೈ ಇರಬೇಕು. ಸೊ ಅದಕ್ಕೋಸ್ಕರ ಮುಹೂರ್ತಮಲ್ಲಿ ನೀವು ಡ್ರೈಯರ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ dryer important. Next crimper. Crimper ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನೀವು ಪ್ರತಿ ಏನೇ ಹೇರ್ ಸ್ಟೈಲ್ ಮಾಡಲಿ ಕ್ರಿಂಪ್ ಮಾಡಲೇಬೇಕು. ಕ್ರಿಂಪಿಂಗ್ ಇಲ್ಲ ಅಂದರೆ ನಿಮ್ಮ ಹೇರ್ ಸ್ಟೈಲ್ ಫಿನಿಶಿಂಗ್ ಬರಲ್ಲ. ಇವಾಗ ನಾರ್ಮಲ್ ನಾವು ಹೇರ್ ಸ್ಟೈಲ್ ಮಾಡೋಕ್ಕೂ ಕ್ರಿಂಪ್ ಯೂಸ್ ಮಾಡಿ ವಾಲ್ಯೂಮ್ ಕೊಟ್ಟು ಹೇರ್ ಸ್ಟೈಲ್ ಮಾಡೋಕ್ಕೂ ಡಿಫ್ರೆಂಟ್ ಇದೆ ಅಲ್ವಾ? ಇವಾಗ ನಾರ್ಮಲ್ ಬಫ್ ಹಾಕೊಂಡು ಬರ್ತೀವಿ, ಓಕೆ, ನಾನಿವಾಗ ಬಫ್ ಹಾಕೊಂಡು ಬಂದಿದ್ದೀನಲ್ವಾ? ಸೊ ಈ ಬಫ್ಗೂ ಕ್ರಿಂಪ್ ಮಾಡಿರ್ತಾರೆ, ಆ ಬಫ್ಗೂ ಡಿಫ್ರೆಂಟ್ ಇರಲ್ವಾ? ಸೊ ಅದಕ್ಕೋಸ್ಕರ ಕ್ರಿಂಪ್ ಯಾಕೆ ಮಾಡ್ತಾರೆ ಅಂತ ಗೊತ್ತಿದೆಯಾ?
ಎಕ್ಸಾಕ್ಟ್ಲಿ ವಾಲ್ಯೂಮ್ ಬರೋಕ್ಕೆ, ಓಕೆನಾ? ನಮ್ಮ ಹೇರು ವಾಲ್ಯೂಮ್ ಚೆನ್ನಾಗಿ ಬರೋಕ್ಕೆ ಕ್ರಿಂಪ್ ಮಾಡೋದು. ಇನ್ನೊಂದು ಮೇಯ್ನ್ ಕಾರಣ ಅಂದರೆ ಹೇರ್ ಸ್ಟೈಲ್ ನೀಟಾಗಿರಲಿ ಅಂತ. ಸ್ಮಾಲ್ ಸ್ಮಾಲ್ ಹೇರ್ ಇರುತ್ತಲ್ಲ, ಸೊ ಅದು ನೀಟಾಗಿ ಸ್ಪ್ರೇ ಹಾಕಿದಾಗ ನೀಟಾಗಿ ಕೂರಿಸ್ಬೋದು ನಾವು ಕ್ರಿಂಪ್ ಮಾಡಿದಾಗ. ಸೊ ಅದಕ್ಕೋಸ್ಕರ ಮತ್ತು ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಕ್ರಿಂಪ್ ಮಾಡಿದಾಗ. ಸೊ ಅದಕ್ಕೆ ಪ್ರತಿಯೊಂದು ಹೇರ್ ಸ್ಟೈಲ್ಗೂ ಕ್ರಿಂಪ್ ಮಾಡಲೇಬೇಕು, ಇಂಪಾರ್ಟೆಂಟ್, ಓಕೆನಾ? ನಾರ್ಮಲ್ಸ್ ಆಗಿರಲಿ, ಯಾರೇ ಆಗಿರಲಿ, ಎರಡು ಹೇರ್ ಸೆಕ್ಷನ್ ನಾನು ಇವಾಗ ಹೆಂಗೆ ಮಾಡೋದು, ಹೆಂಗೆ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಸೊ ಅದನ್ನು ನೀವು ಕ್ರಿಂಪ್ ಮಾಡಬೇಕು, ಓಕೆನಾ? ಅದಕ್ಕೆ crimper is important. Next curler. Curler ಹೀಗಿರುತ್ತೆ, ಓಕೆನಾ? ಈ ಪಾರ್ಟ್ನ ಸಿಲಿಂಡರ್ ಅಂತ ಕರೀತಾರೆ. ಸೊ ಇದರಲ್ಲಿ ನೀವು ಕರ್ಲ್ ಮಾಡಬೇಕು, ಓಕೆನಾ? ಇದು ಸಿಲಿಂಡರ್. ಸೊ ಇದರಲ್ಲಿ ಸೈಜಸ್ ಬರುತ್ತೆ, 18, 19, 22, 25, 28, 30 ಆ ಥರ ಬರುತ್ತೆ, ಸೈಜಸ್ ಬರುತ್ತೆ. ಇದು 28, ಇದು 25. ನಮ್ಮ ಸೈಜಸ್ ಇದೆ ನಮ್ಮ ಹತ್ರನೇ, ಬಟ್ ಹೇರ್ ಕಿಟ್ ಹೊರಗಡೆ ಹೋಗಿದೆ. ಸೊ 19 ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಸ್ಮಾಲ್ ಬರುತ್ತೆ, ಆಮೇಲೆ 22 ಸ್ವಲ್ಪ ಬಿಗ್, ಆ ಥರ. ಸೊ ಸೈಜಸ್ ಇರುತ್ತೆ. ಯಾಕೆ ಕರ್ಲರಲ್ಲಿ ಸೈಜಸ್ ಇದೆ ಅಂದರೆ, ಇವಾಗ ನೀವು ಹೇರ್ ಲೆಂತ್ ಜಾಸ್ತಿ ಇರುತ್ತೆ ಅಂದ್ಕೊಳ್ಳಿ, ವಾಲ್ಯೂಮ್ ಜಾಸ್ತಿ ಇರುತ್ತೆ, ಯಾವ ಕರ್ಲರ್ ಯೂಸ್ ಮಾಡ್ತೀರಾ? ಅವ್ರದ್ದು ಹೇರ್ ವಾಲ್ಯೂಮ್ ಜಾಸ್ತಿ ಇರುತ್ತೆ, ಅವಾಗ ಯಾವ ಕರ್ಲರ್ ಯೂಸ್ ಮಾಡ್ತೀರಾ? ಗೊತ್ತಾಯ್ತಾ? ಸೊ ಅವ್ರದ್ದು ಹೇರ್ ತುಂಬ ವಾಲ್ಯೂಮ್ ಇದೆ ಅಂದಾಗ ನಾವು ಸಿಲಿಂಡರ್ನ ಜಾಸ್ತಿ ಇರೋದನ್ನು ಯೂಸ್ ಮಾಡಬೇಕು. ಸೊ ಇದು ಸಿಲಿಂಡರ್ ಅಲ್ವಾ, ಇದನ್ನ ಜಾಸ್ತಿ ಇರೋದನ್ನು ಯೂಸ್ ಯಾಕೆ ಮಾಡ್ತೀವಿ ಅಂದರೆ, ಟರ್ನ್ ಮಾಡುವಾಗ ಜಾಸ್ತಿ ಇರುತ್ತಲ್ಲ, ರೋಲ್ ಜಾಸ್ತಿ ಆಗುತ್ತೆ. ಸೊ ಅವಾಗ ಹೇರ್ ಲೆಂತ್ ಇದ್ದಾಗ್ಲೂ ನಾವು 28 ಯೂಸ್ ಮಾಡಬೇಕು, ಓಕೆನಾ? ನಾನು ನಿಮಗೆ ಏನು ಮಾಡ್ತೀನಿ ಅಂದರೆ 25, ನೀವು ಒಂದೇ ಒಂದು ಮಿಷನ್ ತೊಗೊಳ್ತೀರಾ ಅಂದರೆ 25 ತೊಗೊಳ್ಳಿ, ಓಕೆನಾ? ಯಾಕೆ 25 ಅಂದರೆ ಅದು ಎಲ್ಲ ಹೇರ್ ಲೆಂತ್ ಹೇಗೆ ಇದ್ರೂ, ವಾಲ್ಯೂಮ್ ಹೇಗೆ ಇದ್ರೂ ಎಲ್ಲರಿಗೂ ಸೂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ 25 ತೊಗೊಳ್ಳಿ, ಓಕೆನಾ? ಆ್ಯಂಡ್ ಸ್ಟ್ರೈಟ್ನರ್. ಸ್ಟ್ರೈಟ್ನರ್ ಯಾಕೆ ಅಂದರೆ ತುಂಬ ಹೇರ್ ಫ್ರಿಝಿನೆಸ್ ಇದ್ದರೆ ಅದಕ್ಕೋಸ್ಕರ ಕ್ರಿಂಪ್ ಮಾಡೋದೇನು ಅವಶ್ಯಕತೆ ಇಲ್ಲ, ಕ್ರಿಂಪ್ ಮಾಡುವಾಗ ಸ್ಟ್ರೈಟ್ ಆಗುತ್ತೆ. ಸೊ ತುಂಬ ಇಲ್ಲಾಂದರೆ ಕೆಲವರು ಹೇರ್ ಸ್ಟೈಲೇ ಕೇಳ್ತಾರೆ, ಜಸ್ಟ್ ಒಂದು ಪಫ್ ಹಾಕ್ಬಿಟ್ಟು ಸ್ಟ್ರೈಟ್ ಮಾಡಿಬಿಡಿ, ಆ ಥರ ಈ ಥರ ಅಂತೆಲ್ಲ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಸ್ಟ್ರೈಟ್ನರ್, ಓಕೆನಾ? And tong curler. Tong curler hair style ಇವಾಗ ಟ್ರೆಂಡಲ್ಲಿದೆ. ಸೊ ಅದಕ್ಕೋಸ್ಕರ ಟಾಂಗ್ ಕರ್ಲರ್ನ ಬೈ ಮಾಡಿ, ಓಕೆನಾ? ಆಲ್ಮೋಸ್ಟ್ ತುಂಬ ಸಂಗೀತ್ ಲುಕ್ಕಿಗೆ ಟಾಂಗ್ ಕರ್ಲ್ ಕೇಳ್ತಾರೆ, ಸೊ ಅದಕ್ಕೋಸ್ಕರ ಟಾಂಗ್ ಕರ್ಲರ್. ಇದರಲ್ಲಿ ಸೈಜಸ್ ಇಲ್ಲ, ಇದು ಒಂದೇ ಸೈಜು, ಇದೇ ಥರ ಬರುತ್ತೆ. ಟಾಂಗ್ ಕರ್ಲರ್ ಅಂತ ಹಾಕಿದರೆ ಇದೇ ಸೈಜ್ ಬರುತ್ತೆ, ಓಕೆನಾ? ಫ್ರಂಟ್ ಹೇರ್ ಸ್ಟೈಲ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಮೆಸ್ಸಿ ಲುಕ್ ಬೇಕು ಅಂದರೆ ಫ್ರಂಟಲ್ಲಿ ನೀವು ಇದನ್ನು ಯೂಸ್ ಮಾಡಬೇಕು, ಓಕೆನಾ? ಮೆಸ್ಸಿ ಜಾಸ್ತಿ ಬೇಡ ಅಂದರೆ ಕರ್ಲರಲ್ಲಿ 19, 25 ಅದನ್ನು ಯೂಸ್ ಮಾಡಿ. ಮೆಸ್ಸಿ ಬೇಕಂದರೆ ಇದು, ಮೆಸ್ಸಿ ಬೇಡ ಅಂದರೆ ಕರ್ಲರ್, ಓಕೆನಾ? ಕ್ಲಿಯರಾ? ಮಿಷನ್ಸಲ್ಲಿ ಏನು ಡೌಟ್ ಇಲ್ಲಲ್ಲ? ಯಾಕೆ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತಲ್ಲ? ಸ್ಪ್ರೇ, ಹೋಲ್ಡಿಂಗ್ ಸ್ಪ್ರೇ. ಸೊ ನಾವು ಮೂರು ಯೂಸ್ ಮಾಡ್ತೀವಿ, 1, 2, 3, ಓಕೆನಾ? ನಾನು ಬ್ರೈಡಿಗೆ ಇದು ಯೂಸ್ ಮಾಡಲ್ಲ, ಯಾಕೆ ಅಂತ ಹೇಳ್ತೀನಿ. ಇದು ಈ ಸ್ಪ್ರೇ. ಸೊ ಇದು ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್ಗೆ ಯೂಸ್ ಮಾಡುವಂಥ ಸ್ಪ್ರೇ. ಸೊ ಬ್ರೈಡಿಗೆ ಯೂಸ್ ಮಾಡುವಂಥದ್ದಲ್ಲ, ಓಕೆನಾ? ಫುಲ್ ಇದೆ ನೋಡಿ, ಏನು ಖಾಲಿ ಏನಿಲ್ಲ. ಸೊ ಏನಕ್ಕೆ ಅಂದರೆ ಇಂಟರ್ನ್ಯಾಷನಲ್ ಇದು ತುಂಬ ಹೋಲ್ಡ್ ಕೊಡುತ್ತೆ. ಒಂದು ಸಲ ನೀವು ಹಾಕಿದರೆ ಇದು ಸ್ಟೇ ಆದರೆ ಇದನ್ನು ರಿಮೂವ್ ಮಾಡೋದು ಕಷ್ಟ. ಸೊ ನೀವು ಹೇರ್ ಸ್ಟೈಲ್ ಮಾಡಿದ ಕೂಡಲೇ ಅದು ಹಾಗೆ ಇರಬೇಕು ಅಷ್ಟೇ, ಓಕೆನಾ? ಇದು ಟಾಫ್ಟ್ ಹೋಲ್ಡಿಂಗ್ ಸ್ವಲ್ಪ ಇದು ಕಂಪೇರ್ ಮಾಡಿದರೆ ಸೊ 70% ಕೊಡುತ್ತೆ. ಸೊ ಇದನ್ನು ಬ್ರೈಡ್ಗೆ ಯೂಸ್ ಮಾಡ್ತೀವಿ, ಫ್ರಂಟ್ ಹೇರ್ ಸ್ಟೈಲ್, ಬ್ಯಾಕ್ ಪೂರ, ಓಕೆನಾ? ಸೊ ಎನ್ಝೋ ಇದು ಚೆನ್ನಾಗಿದೆ, ಬಟ್ ಇದು ಒಂದು 50% ಹೋಲ್ಡ್ ಕೊಡುತ್ತೆ. ಸೊ ಬಟ್ ನಾನು ರೆಕಮೆಂಡ್ ಮಾಡ್ತೀನಿ ನಿಮಗೆ ಎನ್ಝೋ. ಯಾಕೆ ಅಂದರೆ ನಿಮಗೆ ಇವಾಗ ಸ್ಟಾರ್ಟರ್ಸು ಒಂದು ಹೇರ್ ಸ್ಟೈಲ್ ಮಾಡಿರ್ತೀರ, ರಿಮೂವ್ ಮಾಡಿ ಇನ್ನೊಂದು ಹೇರ್ ಸ್ಟೈಲ್ ಮಾಡಬೇಕು ಅಂದಾಗ ಇದನ್ನು ಅದು ಇದಕ್ಕೆ ಯೂಸ್ ಆಗುತ್ತೆ. ಸೊ ಯಾವುದು ಸ್ಪ್ರೇ ಇದು ಅಂತಲ್ಲ, ಯಾವುದೇ ಸ್ಪ್ರೇ ಹೋಲ್ಡಿಂಗ್ ಕಮ್ಮಿ ಇರುತ್ತಲ್ವ, ಅದನ್ನು ನೀವು ರಿಮೂವ್ ಮಾಡಿಬಿಟ್ಟು ಮತ್ತೆ ಹೇರ್ ಸ್ಟೈಲ್ ಮಾಡ್ಬೋದು, ಓಕೆನಾ? ಇವಾಗ ಆ ಕಡೆ ಸೈಡಲ್ಲಿ, I mean Davanagere ಆ ಥರ ಆ ಕಡೆ ಸೈಡಲ್ಲೆಲ್ಲ ಆಫ್ಟರ್ನೂನ್ ಮದುವೆ ಇರುತ್ತಲ್ಲ, ಮದುವೆ ಆಫ್ಟರ್ನೂನು ರಿಸೆಪ್ಷನ್ ಇರುತ್ತೆ, ಇಟ್ಕೊಂಡಿರ್ತಾರೆ ಅವರು. ಸೊ ಅವ್ರು ಏನಂತಾರೆ, ಅಟ್ಲೀಸ್ಟ್ ಮೇಕಪ್ ಟಚಪ್ ತೊಗೊಂಡ್ರು ಹೇರ್ ಸ್ಟೈಲ್ ಚೇಂಜ್ ಕೇಳಿರ್ತಾರೆ ಅಲ್ವಾ? ಸೊ ಅವಾಗ ನೀವು ಹೇರ್ ಸ್ಟೈಲ್ ಹೆಂಗೆ ಮಾಡಬೇಕು ಅಂದರೆ ಮಾರ್ನಿಂಗ್ ಎನ್ಝೋ ಸ್ಪ್ರೇಯಲ್ಲಿ ಮಾಡಿದ್ರೇ ನೀವು ಅವ್ರೇನು ಹೇರ್ ವಾಶ್ ಮಾಡಿ ಬಂದಿರಲ್ಲ, ಓಕೆನಾ? ಸೊ ಅದೇ ಇದರಲ್ಲಿ ನೀವು ಮಾಡಬೇಕಾಗುತ್ತೆ. ಸೊ ಅದಕ್ಕೆ ನಾನು ಎನ್ಝೋ ಯೂಸ್ ಮಾಡಿ ಆಫ್ಟರ್ನೂನ್ ಬಂದಾಗ ಮತ್ತೆ ರಿಮೂವ್ ಮಾಡಿ ಮತ್ತೆ ಹೇರ್ ಸ್ಟೈಲ್ ಮಾಡ್ಬೋದು. ಸೊ ನಾನು ಇದು ಯೂಸ್ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳಿ ಅಂದರೆ ನಿಮಗೆ ಏನಕ್ಕೆ ರೆಕಮೆಂಡ್ ಮಾಡ್ತೀನಿ ಅಂದರೆ, ಇವಾಗ ನೀವು ಸ್ಟಾರ್ಟರ್ಸ್ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ಅಂದರೆ ರಿಮೂವ್ ಮಾಡಿ ಮತ್ತೆ ಪುನಃ ಮಾಡ್ಬೋದು ಎನ್ಝೋ ಸ್ಪ್ರೇಯಲ್ಲಿ. ಇನ್ನೊಂದು ಹೋಲ್ಡ್ ಸ್ಪ್ರೇ ಯಾವಾಗ ವರ್ಕ್ ಆಗುತ್ತೆ ಅಂದರೆ ವೆಟ್ಟಿರೋದು ಡ್ರೈ ಆದಾಗ, ವೆಟ್ಟಿರೋದು ಡ್ರೈ ಆದಾಗ ಸ್ಪ್ರೇ ವರ್ಕ್ ಆಗುತ್ತೆ, ಓಕೆನಾ? ಇವಾಗ ನಿಮಗೆ ತೋರಿಸ್ತೀನಿ ಅಂದರೆ ಎಷ್ಟು ಹೋಲ್ಡಿಂಗ್ ಇರುತ್ತೆ ಅಂದರೆ ಇದು ಡ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು.
ಇದು ಹಾಕಿದ್ದೀನಿ. ಇದು ತುಂಬ ಹೋಲ್ಡ್ ಕೊಡುತ್ತೆ ಅಲ್ವಾ? ಇಂಟರ್ನ್ಯಾಷನಲ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಲೈನ್ಸ್ ಎಲ್ಲ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ತುಂಬ ಹೋಲ್ಡ್ ಆಗಲಿ ಅಂತ ಈ ಸ್ಪ್ರೇನೇ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಇದು ಒಂಥರ ಗಮ್ ಥರ ಹೋಲ್ಡ್ ಆಗುತ್ತೆ, ಅಷ್ಟು ಬೇಗ ರಿಮೂವ್ ಆಗಲ್ಲ.
ಟೊಮೊಟೊ ಬಾತ್ ಮಾಡಿದ್ದೆ ನಾನು, ಅದೇ ತೊಗೊಂಡು ಬಂದಿದ್ದೀನಿ. ಇವ್ರದ್ದು ಊಟನೇ ಆಗೋಯ್ತು, ಇಷ್ಟೇ ಇಷ್ಟಿದೆ. ನನ್ನ ಮಗಳಿಗೂ ನಾನು ಅದಕ್ಕಿಂತ ದೊಡ್ಡ ಬಾಕ್ಸೆಲ್ಲ ಹಾಕ್ಕೊಡ್ತೀನಿ ಅನಿಸುತ್ತೆ. ಇದ್ಯಾರು ತಂದಿರೋದು? ನೀವೇನೇನಾ? ದಾಳಿಂಬೆ ಹಣ್ಣು ಬೇರೆ ತಂದವ್ರೆ.
ಪ್ಲೇಟ್ ಹಾಕೊಡ್ಲಾ?
ಪಲಾವು, ಜೀರಾ ರೈಸು ಎಲ್ಲ ಶೇರ್ ಇವತ್ತು ಎಲ್ಲರೂ ಕೇಳಕ್ಕೆ ಕೂತಿದ್ದಾರೆ. ಬಜ್ಜಿ ಇದೆ, ಬಜ್ಜಿ. ಏನೋ ಅವರು ಏನೋ ತೊಗೊಂಡು ಬಂದವ್ರೆ, ಗೀ ರೈಸು. ನಾನೆಲ್ಲ ನೋಡಿ ಕೋಡ್ಬಳೆ ತೊಗೊಂಡು ಬಂದಿದ್ದೆ, ಅದು ಮಧ್ಯೆ ಇದೆ. ಎಲ್ರಿಗೂ ಕೊಟ್ರಾ ಆ ಕಡೆ ಪಾರ್ಸಲು? ಎಲ್ಲರೂ ಮಾಡ್ತಾ ಇದ್ದಾರೆ. ಆಗ ಶುರು ಮಾಡೋಣ. ಎಲ್ಲರದು ಅರ್ಧ ಆಗಿ ಹೋಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ ನಾನು. ಕೇಳಿಸ್ಕೊಂಡ್ರೆ ಅಲ್ವಾ ಮ್ಯಾಮ್ ಹೇಗೆ ಕ್ಲಾಸ್ ಮಾಡ್ತಾರೆ ಅಂತ ಹೇಳಿ, ಅದಕ್ಕೆ ನಾನು ಅದನ್ನೇ ಒಂದು ಕ್ಲಿಪ್ ಆ್ಯಡ್ ಮಾಡ್ತಾಯಿದ್ದೀನಿ, ಓಕೆನಾ? ಥಿಯರಿ ಕ್ಲಾಸ್ ಹೇಗಿರುತ್ತೆ ಅಂತ ಹೇಳಿ. ಥಿಯರಿ ಎಲ್ಲ ಆದಮೇಲೆ, ಊಟ ಎಲ್ಲ ಆದಮೇಲೆ, ಸೊ ನಮಗೆ ಪ್ರಾಕ್ಟೀಸಿಗೆ ಬಿಟ್ಟರು. ಹೇರ್ ಎಕ್ಸಸರೀಸ್ ಎಲ್ಲ ಅವರೇ ಕೊಡ್ತಾರೆ. ಪ್ರತಿಯೊಂದು ಐಟಮು ಪ್ರಾಕ್ಟೀಸಿಗೆ ಬೇಕಾಗಿರೋದೆಲ್ಲ ಪ್ರತಿಯೊಂದೂ ಸಹ ಅವರೇ ಕೊಡ್ತಾರೆ, ಓಕೆನಾ? ಆ್ಯಂಡ್ ಇದನ್ನೆಲ್ಲ ಹೇರ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಒರ್ಜಿನಲ್ ಹೇರ್ ಮೇಲೆ ಮಾಡೋಕ್ಕಾಗತ್ತಾ? ಯಾರು ಕೊಡ್ತಾರೆ ಹೇಳಿ? ನಮ್ಮ ತಲೆ ಬನ್ನಿ, ನಮಗೆ ಬಾಚಿ ನಮ್ಮ ತಲೆ ತಗೊಳ್ಳಿ ಅಂತ ಹೇಳಿ ಯಾರು ಕೊಡಲ್ಲ ಅಲ್ವಾ? ಸೊ ಅದಕ್ಕೆ ಸಲುವಾಗಿ ಡಮ್ಮಿ ಇಟ್ಟಿರ್ತಾರೆ, ಡಮ್ಮಿ ಮೇಲೆ ಪ್ರಾಕ್ಟೀಸ್ ಮಾಡಬೇಕು. ನನಗೆ ಮ್ಯಾಮ್ ಹೇಳ್ಕೊಡ್ತಾ ಇದ್ರಲ್ಲ, ಆ ಡಮ್ಮಿನೇ ಸಿಕ್ತು ವಿತ್ತು ಸ್ಟ್ಯಾಂಡ್, ಓಕೆನಾ? ಫ್ರಂಟ್ ಹೇರ್ ಸ್ಟೈಲ್ ಮಾತ್ರ ಹೇಳ್ಕೊಟ್ಟಿದ್ದು ಇವತ್ತಿನ ಕ್ಲಾಸಲ್ಲಿ. ಅದೇನೇ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾಯಿತ್ತು, because hair ಸ್ಟೈಲ್ಗೂ ನಮಗೂ ತುಂಬ ದೂರ. ನೀವು ನೋಡಿರ್ಬೋದು ನಾನು ಹೇಗೆ ಯಾವಾಗಲೂ ಒಂದು ಪೋನಿ ಹಾಕಿ ಬಿಟ್ಟಿರ್ತೀನಿ ಅಂತ, ಇಲ್ಲ ಹೇರ್ ಬಿಟ್ಟಿರ್ತೀನಿ ಅಂತ. ಸ್ಟ್ರೈಟ್ ಹೇರ್ ಮಾಡ್ಸೋಕ್ಕೂ ಮುಂಚೆನೂ ನಾನು ಮಾಡ್ತಿದ್ದಿದ್ದೆ ಅದು, ಒಂದು ರಿಬ್ಬನ್ ಹಾಕಿ ಬಿಟ್ಬಿಡ್ತಾಯಿದ್ದೆ ಅಷ್ಟೇ. ಸೊ ಹೇರ್ ಸ್ಟೈಲ್ ಕಲಿಯೋಕ್ಕೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಜಾಸ್ತಿನೇ ಅಂತ ಅನ್ನಿಸ್ತು, because ಸ್ವಲ್ಪ ಕಷ್ಟ ಅಂತಲೂ ಅನ್ನಿಸ್ತು. ಫ್ರಂಟ್ ಹೇರ್ ಸ್ಟೈಲಲ್ಲೇ ಒಂದು 8 ಟೈಪ್ಸ್ ಆಫ್ ಹೇಳ್ಕೊಟ್ರು ಡಿಸೈನ್ಸು ನಮಗೆ, ಓಕೆನಾ? ಒಂದು 3-4 ಡೇಸ್ ಕಷ್ಟ ಅನಿಸುತ್ತೆ ಪ್ರಾಕ್ಟೀಸ್ ಮಾಡೋ ತನಕ. ನಮಗೂ ಡಮ್ಮಿ ಕೊಡ್ತಾರೆ ಮನೆಗೇ ಕಿಟ್ಟಲ್ಲಿ, ಅದರಲ್ಲಿ ತೊಗೊಬಂದು ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ, ಓಕೆನಾ? ಬಟ್ ಇನ್ನೂ ಕಿಟ್ ಕೊಟ್ಟಿಲ್ಲ, ಯಾವತ್ತು ಕೊಡ್ತಾರೋ ಗೊತ್ತಿಲ್ಲ. ಅದರಲ್ಲಿ ಒಂದು ಡಮ್ಮಿ ಆ್ಯಡ್ ಮಾಡಿದ್ದಾರೆ, ಅದು ತೊಗೊಬಂದು ಪ್ರಾಕ್ಟೀಸ್ ಮಾಡಿದ್ರೆ ಪರ್ಫೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಸಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಹುಡುಗರಿಗೆಲ್ಲ ಹಾಲು ಕಾಯಿಸಿಟ್ಟೆ. ಹೀರೆ ಕಟ್ಟಿದೆ ಅಂತ ಹೇಳಿದ್ನಲ್ಲ, ಅದು ಬೆಳಗ್ಗೆನೇ ಮಾಡಿದೆ ಸಾರು, because ಹಸ್ಬೆಂಡ್ಗೆ ಬಾಕ್ಸ್ ಹಾಕ್ಬೇಕಿತ್ತಲ್ಲ, ಸೊ ಅದಕ್ಕೆ ಬೆಳಗ್ಗೆನೇ ಮಾಡಿದೆ. ಇವಾಗ ಅದಕ್ಕೆ ಮುದ್ದೆಗೆ ನೀರಿಟ್ಟಿದ್ದೀನಿ, ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಮೊಳಕೆ ಕಟ್ಟಿರೋ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ಕಡೆ ತಿನ್ನಿಸ್ತಾ ಇದ್ದೀನಿ, ಒಂದು ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ಅವಳಿಗೆ ಯಾಕೋ ಬೆನ್ನೋವಂತೆ, ಫುಲ್ಲು ಅಳ್ತಾಯಿದ್ಲು ಬಂದು, ಅದಕ್ಕೆ ನಾನೇ ತಿನ್ನಿಸ್ತಾ ಇದ್ದೀನಿ ಮಲಗಿಬಿಡ್ಲಿ ಅಂತ ಹೇಳಿ. ಮುದ್ದೆ, ಮೊಳಕೆ ಕಟ್ಟಿದ ಸಾಂಬಾರು, ಇದ್ರ ಜೊತೆಗೆ ಸ್ವಲ್ಪ ರೈಸ್, ಓಕೆನಾ? ತಿಂದರೆ, ಇಲ್ಲಾಂದರೆ ಇಷ್ಟೇ ನಮ್ಮದು ಊಟ.
ಇನ್ನು ಇವತ್ತು ಬೇಗ ಮಾಡ್ಕೋತಾ ಇದ್ದೀನಿ, because ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಮಾಡ್ಕೋತಾ ಇದ್ದೀನಿ. ಅದು ಅಲ್ಲದೆ ಮುದ್ದೆ ಬಿಸಿಯಾಗಿ ತಿಂದ್ರೇ ಚಂದ, ಆರೋದ್ಮೇಲೆ ಚೆನ್ನಾಗಿರಲ್ಲ. ಅದಕ್ಕೆ ಸಲುವಾಗಿ ಮಾಡ್ಕೋತಾ ಇದ್ದೀನಿ. ಹೋಗು, ಇದು ಮಾಡೋಗು, ಕುಕ್ಕರ್ ಆಫ್ ಮಾಡೋಗು. ಅವರಿನ್ನೂ ಬಂದಿಲ್ಲ, ಅವ್ರಿಗೆ ಹಾಟ್ ಬಾಕ್ಸ್ ಹಾಕಿದ್ದೀನಿ. ಇವಳ್ದಿನ್ನೂ ತಿಂದು ಮುಗ್ದೇ ಇಲ್ಲ, ನನ್ನ ಚಿಕ್ಕ ಮಗಳದ್ದು ಇನ್ನೂ ತಿನ್ನಿಸ್ತಾನೇ ಇದ್ದೀನಿ, ಇನ್ನೂ ತಿಂತಾನೆ ಅವಳೆ. ಕೈ ಯಾಕೆ ಹಾಕ್ತೀಯಾ? ಇವತ್ತೊಂದು ವೀಡಿಯೋ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಆವಾಗಲೇ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರೋದು, ಓಕೆನಾ?